മേട്ടിൽ ഉണ്ട വഴിപാട് സമർപ്പിക്കാം.
ಸ್ವಾಮಿ ಅಯ್ಯಪ್ಪ ಸ್ವಾಮಿ ಬೆಟ್ಟ ಹತ್ತುತ್ತಾ ಇದ್ದೀವಿ ನೋಡಿ.
ഇഷ്ടവഴിപാടായ ഉണ്ട വഴിപാട് അപ്പാച്ചിമേട്ടിൽ സമർപ്പിക്കാം. സ്വാമി അയ്യപ്പനെ കാണാനെത്തുന്ന ഭക്തർക്ക് അപ്പാച്ചിമേട്ടിൽ ഉണ്ട വഴിപാട് സമർപ്പിച്ചു പോകാം.
ದೊಡ್ಡ ವ್ಯೂಸ್ ಕಾಣಿಸ್ತೈತೆ
സ്വാമിയെ ശരണമയ്യപ്പ. അപ്പാച്ചിമേട്ടിൽ ഉണ്ട വഴിപാട് സമർപ്പിക്കാം.
ನೋಡಿ. ಬೆಟ್ಟ ಹತ್ಬೇಕೀಗ ನಾವು.
ಕಾಡಳ್ಳುವ ಅದು ಅಲ್ಲಿ ಹಿಡೀರಿ ಅದನ್ನ ನೋಡಲ್ಲಿ ಅಳ್ಳುವ
ಹಾಂ, ಯಾವ್ದು ರೀ? ಹಾಂ ಸ್ವಾಮಿ ಅಲ್ಲಿ ಕರಿ.
ಕರಿಗದು ಕೆಂಪಿಗೆ ಕರಿಗೆ. ಕಾಡಳ್ಳುವ ಸ್ವಾಮಿ ಅದು.
ಬರ್ರಿ ಬರ್ರಿ ಹೋಗುವ. ಸ್ವಾಮಿಯೇ ಶರಣಮಯ್ಯಪ್ಪ. ಬೆಟ್ಟ ಹತ್ತಾಯ್ತು ಸ್ವಾಮಿ, ಈಗ ಬೆಟ್ಟ ಇಳಿಬೇಕು ನೋಡಿ. ಎಲ್ಲ ಸ್ವಾಮಿಗಳು ಒಂದೊಂದು ದಿಕ್ಕು ಗಂಟಾಗಿದ್ದೀವಿ. ಒಂದಷ್ಟು ಜನ ಸ್ವಾಮಿಗಳು ಮಾತ್ರ ಜೊತೇಲಿ ಹೋಗ್ತಾ ಇದ್ದೀವಿ. ಕೆಲವು ಸ್ವಾಮಿಗಳು ಹಿಂದೆ ಅವರೆ, ಕೆಲವು ಸ್ವಾಮಿಗಳು ಮುಂದೆ ಹೋಯ್ತವ್ರೆ.
ಸ್ವಾಮಿ ಬರ್ತೀನಪ್ಪ.
ಬನ್ನಿ, ಇನ್ನೊಂದು ಸ್ವಲ್ಪ ದೂರ ಅಯ್ಯಪ್ಪ ಸ್ವಾಮಿ ಬೆಟ್ಟ ಸಿಗೋಣ. ಸ್ವಾಮಿ ಇಲ್ಲಿ ಮೆಡಿಷನ್ ನೀರು ನೋಡಿ, ಸ್ವಾಮಿಗಳಿಗೆ ಈ ಥರ ಕೊಡ್ತಾರೆ ಮೆಡಿಷನ್ ನೀರು, ಕುಡಿಬೋದು.
ನೋಡ್ ಸ್ವಾಮಿ.
ಸ್ವಾಮಿ ಮೆಡಿಷನ್ ನೀರು ಕುಡ್ದಾಯ್ತು, ಸ್ವಲ್ಪ ಎನರ್ಜಿ ಬಂತು. ಬನ್ನಿ ಶಬರಿಮಲೆಗೆ ಹೋಗಿ ಸಿಗೋಣ. ಸ್ವಾಮಿಗೆ ಶರಣಮಯ್ಯಪ್ಪ. ಸ್ವಾಮಿ ಈಗ ಶರಣಗುತ್ತಿಗೆ ಬಂದಿದ್ದೀವಿ. ಎಲ್ಲರೂ ಇಲ್ಲಿ ಕಾವಿ ಹೊಡೆದ್ಬಿಟ್ಟು ನಮಗೆ ಕೊಟ್ಟಿರೋಂತಹ ಕತ್ತಿನ ಇಲ್ಲಿ ಚುಚ್ಬಿಟ್ಟು ಹೋಯ್ತೀವಿ ಸ್ವಾಮಿ. ಬರ್ರಿ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಯಪ್ಪ ಲೋನ್ ಹೊಡೆದ್ಬಿಟ್ಟು ಸುಟ್ಬೇಕೇನ್ರಿ
ಮಡಗಿರಿ ಹಂಗೆ ಬಿಡ್ದೇವದ ಹಂಗೆ.
ಸ್ವಾಮಿ? ಚುಚ್ಚಾಯ್ತು ಸ್ವಾಮಿ, ಒಂದು ರೌಂಡ್ ಹಾಕೊಂಡ್ ಬರೋಣ. ಶರಣಗುತ್ತಿಲಿ ಒಂದು ರೌಂಡ್ ಹೊಡೆದ್ಬಿಟ್ಟು ಸ್ವಾಮಿ ಕೈ ಮುಗಿದ್ಬಿಟ್ಟು ನಮ್ಮ ಯಾತ್ರೆನ ಮುಂದೆ ಹೋಗೋಣ. ಸ್ವಾಮಿಯೇ ಶರಣಮಯ್ಯಪ್ಪ. ನೋಡಿ ನೋಡಿ ಸ್ವಾಮಿ ಎಲ್ಲ ನಡ್ಕೊಂಬರ್ತಾವ್ರೆ. ಸ್ವಾಮಿಯೇ ಶರಣಮಯ್ಯಪ್ಪ. ಶರಣಗುತ್ತಿಗೆ ರೀಚ್ ಆದ ಹಾಗೆ ಮುಂದೆ ಹೋಗ್ತಾ ಇನ್ನು ಏನೇನು ಸಿಗ್ತವೆ ನೋಡ್ಕೊಂಡು ಹೋಗೋಣ. ಬನ್ನಿ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ. ಹೆಂಗೋ ಶಾರ್ಟ್ಕಟ್ ರೂಟ್ ಬಿಟ್ಬಿಟ್ರು ನಮಗೆ. ಒಂದು 4 ಜನ ಸ್ವಾಮಿ ನಮ್ಮ ಜೊತೆ ಇದ್ದವ್ರು ಮಾತ್ರ ಬಂದ್ಬಿಟ್ಟು ಮಿಕ್ತವರೆಲ್ಲ ಬೆಟ್ಟ ಹತ್ತಿ ಬೆಳ್ಸಕ್ಕೆ ಹೋಯ್ತವ್ರೆ. ಸೊ ನಾವು ಈಗ ಸ್ವಲ್ಪ ಬೇಗ ಅವ್ರಿಗಿಂತ ಮುಂಚೆ ಹೋಗಿ ತಲುಪ್ತೀವಿ. ಬನ್ನಿ ಸ್ವಾಮಿ, ನೆಕ್ಸ್ಟು ಶಬರಿಮಲೆನೇ ಸ್ವಾಮಿ. ಇನ್ನೊಂದು ಕಿಲೋಮೀಟ್ರು ಶಬರಿಮಲೆ ನೋಡಿ ಕಾಣಿಸ್ತೈತೆ ಅಯ್ಯಪ್ಪ ಸ್ವಾಮಿ. ಬನ್ನಿ ಹತ್ರ ಹೋಗಿ ಸಿಗೋಣ. ಸ್ವಾಮಿಯೇ ಶರಣಮಯ್ಯಪ್ಪ. ಈಗ ಅಯ್ಯಪ್ಪ ಸ್ವಾಮಿ ಕ್ಯೂ ಅಲ್ಲಿ ನಿಂತಿದ್ದೀವಿ ನೋಡಿ ಸ್ವಾಮಿ. ಕ್ಯೂ ಎಷ್ಟು ಉದ್ದ ಅದೆ ಅಂತ. ಸ್ಟಾರ್ಟಿಂಗ್ ಇಲ್ಲಿಂದನೇ ಸ್ಟಾರ್ಟು, ಮುಂದೆ ಹೋಗ್ತಾ ಸಿಗೋಣ ಬನ್ನಿ ಸ್ವಾಮಿ. ಸ್ವಾಮಿ ಶರಣಮಯ್ಯಪ್ಪ. ನೋಡಿ ಇವತ್ತು 9ನೇ ತಾರೀಕು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಕ್ಯೂ ರಶ್ಶು ಎಷ್ಟಿದೆ ಈ ಥರ ಇದೆ ನೋಡಿ.
ಸನ್ನಿಧಾನದ ಯಾವುದೇ ಭಾಗದಲ್ಲಿದ್ದರೂ ಸನ್ನಿಧಾನದ ಮಾಹಿತಿ ಕಚೇರಿಗೆ ಬಂದರಂತಾಗು. ಸ್ವಾಮಿ ಶರಣು. ಕರ್ನಾಟಕ ಧಾರವಾಡ ಜಿಲ್ಲೆ ಧಾರವಾಡದಿಂದ ಭಗವಂತನ ದಿವ್ಯ ದರ್ಶನ ಪಡೆಯಲು ಬಂದಿರುವ ಪ್ರೀತಮ್ ಅಂಗಡಿ ಎಂಬ 14 ವರ್ಷದ ಚಿಕ್ಕ ಮಣಿಕಂಠನು ಜೊತೆಗಾರರಿಂದ ತಪ್ಪಿಸಿಕೊಂಡು ಅಪ್ಪಾಜಿಮೇಡು ಸ್ಟ್ರೆಚರ್ ಕ್ಯಾಂಪಿನ ಬಳಿ ಕಾದಿರುತ್ತಾನೆ. ಇವನ ಜೊತೆಯಲ್ಲಿ ಬಂದಿರುವ ರವಿಸ್ವಾಮಿ, ತಾವುಗಳು ಸನ್ನಿಧಾನದ ಯಾವುದೇ ಭಾಗದಲ್ಲಿದ್ದರೂ ಸನ್ನಿಧಾನದ ಮಾಹಿತಿ ಕಚೇರಿಗಾಗಲಿ ಅಪ್ಪಾಜಿಮೇಡು ಸ್ಟ್ರೆಚರ್ ಕ್ಯಾಂಪಿಗೆ ತೆರಳಿ ತಮ್ಮ ಜೊತೆಯಲ್ಲಿ ಬಂದಿರುವ ಪ್ರೀತಮ್ ಅಂಗಡಿ 14 ವರ್ಷದ ಚಿಕ್ಕ ಮಣಿಕಂಠನನ್ನ ಕರೆದೊಯ್ಯಬೇಕೆಂದು ತಿಳಿಸಲಾಗಿರುತ್ತದೆ. ಸ್ವಾಮಿ ಶರಣ, ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ನೋಡೋದಲ್ಲ, ಇಷ್ಟು ಕ್ಯೂ ಇದೆ ಬೆಳಗಿನ ಜಾವ 10:30. ಸ್ವಾಮಿ ಹಾಫ್ ಆನ್ ಅವರ್ ಆಯಿತು. ಹಾಫ್ ಆನ್ ಅವರ್ ಆದಮೇಲೆ ಈಗ ಸ್ವಲ್ಪ ಮೂವ್ ಮಾಡ್ತಾ ಇದ್ದೀವಿ.
ಗೋಕುಲ್ ಸ್ವಾಮಿ ತಾಂಗಳ್ ಸನ್ನಿಧಾನ ಫೋಟೋಗ್ರಫಿ ತೆಗೆಯುವುದಕ್ಕಾಗಿ ಕೈಯೊಡ್ಡಿದರು.
ನೋಡಿ, ಎಲ್ಲ ಸ್ವಾಮಿಗಳು ಕ್ಯೂ ಅಲ್ಲಿ ಮೂವ್ ಆಗ್ತಾವ್ರೆ.
ಸನ್ನಿಧಾನ ವಿಳಂಬ ತೆಗೆಯುತ್ತಿರುವ.
ಸ್ವಾಮಿ ಬಿಸ್ಕೆಟ್ ಕಣ್ರಿ.